ಎಲ್ಲರಿಗೂ ಪ್ರಣಾಮಗಳು. ನಮ್ಮ ಕೈವಾರ ತಾತಯ್ಯನವರ ಸಂಪೂರ್ಣ ಕಥೆಯ ಇಂದಿನ ಸಂಚಿಕೆಯಲ್ಲಿ ಯೋಗಿ ನಾರಾಯಣ ಯತೀಂದ್ರರು ಮತ್ತು ಅವರ ಹೆಂಡತಿಯಾದ ಮುನಿಯಮ್ಮನವರಿಗೆ ಸಂಸಾರದಲ್ಲಿ ಉಂಟಾದ ಕಲಹಗಳ ಬಗ್ಗೆ ನೋಡಿದ್ದೇವೆ. ಈಗ ಮುಂದೇನಾಯಿತು ಅಂತ ನೋಡೋಣ ಬನ್ನಿ. ನಾರಾಯಣಪ್ಪನವರು ಬಳೆ ವ್ಯಾಪಾರದಲ್ಲೂ ಮತ್ತು ಸಂಸಾರದಲ್ಲಿ ಪತ್ನಿಯ ದುಂದುವೆಚ್ಚದಿಂದಲೂ ಸೋತು ಬಡತನ ಅನುಭವಿಸುತ್ತಿದ್ದರು. ಆಗಾಗ ಬಳೆ ಇಲ್ಲದೆ ವ್ಯಾಪಾರ ನಿಲ್ಲಿಸಬೇಕಾಗುತ್ತಿತ್ತು. ಅಂತಹ ಒಂದೆರಡು ಸಂದರ್ಭದಲ್ಲಿ ಊರಿನ ಬಡ್ಡಿ ವ್ಯಾಪಾರಿಗಳ ಹತ್ರ ಹೋಗಿ ಆಧಾರ ಪತ್ರಗಳನ್ನ ಕೊಟ್ಟು ನಾರಾಯಣರು ಬಡ್ಡಿಗೆ ಹಣ ತಂದಿದ್ದರು. ನಾರಾಯಣಪ್ಪನವರಿಗೆ ಲೆಕ್ಕಾಚಾರವೆಂದರೆ ಲೆಕ್ಕಾಚಾರ. ಹಣ ತಂದದ್ದಾಯ್ತು, ಬಡ್ಡಿ ಸಮೇತವಾಗಿ ವಾಪಸ್ ಕೊಟ್ಟದ್ದು ಆಯ್ತು. ಆದರೆ ಇಲ್ಲಿ ಒಂದು ವಿಶ್ವಾಸದ್ರೋಹ ನಡೆದೇ ಹೋಯಿತು. ಸಾಲವೇನೋ ತೀರಿಸಿಬಿಟ್ಟರು, ಆದರೆ ಆಧಾರವಾಗಿ ಕೊಟ್ಟಿದ್ದ ಪತ್ರಗಳನ್ನ ವಾಪಸ್ಸು ಪಡೆಯಲಿಲ್ಲ. ಅದನ್ನು ಪಡೆಯಬೇಕೆಂಬ ಯೋಚನೆ ಕೂಡ ನಾರಾಯಣಪ್ಪನವರಿಗೆ ಹೊಳೆಯಲಿಲ್ಲ. ಈ ಮಧ್ಯದಲ್ಲಿ ಮುನಿಯಮ್ಮ ತನ್ನ ಮನೆಯನ್ನು ತಾನೇ ಕೆಡಿಸಿಕೊಳ್ಳುವ ಕೆಲಸಕ್ಕೆ ತೊಡಗಿದ್ದಳು. ನಾರಾಯಣಪ್ಪನವರಿಗೆ ಗೊತ್ತಿಲ್ಲದ ಹಾಗೆ ಅದೇ ಬಡ್ಡಿ ವ್ಯಾಪಾರಿಗಳ ಬಳಿ ಸಾಲ ಕೇಳತೊಡಗಿದಳು. ಅವರೂ ಇಲ್ಲವೆನ್ನಲಿಲ್ಲ. ಮುನಿಯಮ್ಮ ಕೇಳಿದಾಗೆಲ್ಲ ಸಾಲ ಕೊಟ್ಟರು. ಆಧಾರ ಪತ್ರ ಕೇಳದೆ ಸಿಕ್ಕಿದರೆ ಸಾಕು, ಮುನಿಯಮ್ಮ ದುಡ್ಡು ತಂದದ್ದು ತಂದದ್ದೇ. ಕೊನೆಗೆ ಇನ್ನು ಯಾರೂ ಕೊಡುವರಿಲ್ಲ ಅನ್ನೋವರೆಗೂ ಸಾಲ ತೆಗೆದುಕೊಂಡು ಬಂದರು. ಊರಿನ ಶಾನುಭೋಗ ಮಲ್ಲಯ್ಯನಿಗೂ ಮತ್ತು ನಾರಾಯಣಪ್ಪನವರಿಗೂ ಮೊದಲೇ ಸೇಡಿತ್ತು. ಏಕೆಂದರೆ ನೇರವಾಗಿ ಮಾತನಾಡುತ್ತಾರೆ ಎಂಬ ಕಾರಣಕ್ಕಾಗಿ. ಅದೇ ಸೇಡನ್ನು ಇಟ್ಟಿಕೊಂಡು ಈಗ ಸಿಕ್ಕಿರುವ ಕಾಗದ ಪತ್ರಗಳಿಂದ ಮುಂದೇನು ಮಾಡುತ್ತಾರೆ ನೋಡೋಣ. ಆ ಕಾಲದಲ್ಲಿ ಶಾನುಭೋಗ ಅಂದರೆ ನಿರಂಕುಶಾಧಿಕಾರದ ಚಕ್ರವರ್ತಿ ಪದವಿ ಇದ್ದ ಹಾಗೆ. 100ಕ್ಕೆ 99% ಬ್ರಾಹ್ಮಣರೇ ಶಾನುಭೋಗರಾಗಿರುತ್ತಿದ್ದರು. ಏಕೆಂದರೆ ವೇದ, ಶಾಸ್ತ್ರ, ಪಾಂಡಿತ್ಯ ಕಲಿತ ಬುದ್ಧಿವಂತರಾಗಿರುತ್ತಿದ್ದರು. ಆದ ಕಾರಣವಾಗಿ ಇಲ್ಲಿ ಮಲ್ಲಯ್ಯ ಬ್ರಾಹ್ಮಣನಾಗಿದ್ದರೂ ಅನೇಕ ದುರ್ಗುಣಗಳ ಗಣಿಯಾಗಿದ್ದ. ಆದ್ದರಿಂದ ಕೈವಾರದಲ್ಲಿ ಶಾನುಭೋಗಿಕೆಯ ಅಧಿಕಾರದ ದೊಡ್ಡಸ್ತಿಕೆಯ ಜತೆಗೆ ಸರ್ವ ವಿದ್ಯಾ ವಿಶಾರದನೆಂದು ಕರೆಸಿಕೊಂಡಿದ್ದ. ಆದರೆ ಊರಿನಲ್ಲಿ ನಾರಾಯಣರಿಗೆ ಸಾತ್ವಿಕ, ಭಕ್ತ, ಭಜನೆಯ ಭಾಗವತ ಎಂಬ ಗೌರವದ ಹೆಸರುಗಳು ಬಂದಿದ್ದುದೇ ಅವನ ಅಸೂಯೆಗೆ ಮುಖ್ಯ ಕಾರಣವಾಗಿತ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ಮಲ್ಲಯ್ಯನು ಒಳ್ಳೆಯವನಲ್ಲ. ಆಗಾಗ ತಾತಯ್ಯನವರೊಡನೆ ಆಧ್ಯಾತ್ಮ ತತ್ವದ ಬಗ್ಗೆ ಚರ್ಚಿಸುತ್ತಿದ್ದ. ಅವನ ಚರ್ಚೆಯ ತಿರುಳೆಲ್ಲ ಆಧಾರವಿಲ್ಲದ ಸುಳ್ಳುಗಳೆಂದು ಗೊತ್ತಾದ ಮೇಲೆ ಯೋಗಿ ನಾರಾಯಣರು ಆತನೊಡನೆ ಮಾತನಾಡುವುದನ್ನೇ ನಿಲ್ಲಿಸಿಬಿಟ್ಟಿದ್ದರು.
ಆಧ್ಯಾತ್ಮಿಕ ತತ್ವ ವಿಚಾರವನ್ನು ಜನಸಾಮಾನ್ಯರಿಗೆ ತಿಳಿಸುತ್ತಾ ಜಾತಿ ಮತ ಪಂಥಗಳನ್ನು ಖಂಡಿಸಿ ಮಾನವರೆಲ್ಲರೂ ಒಂದೇ ಎಂದು ಹೇಳುತ್ತಿದ್ದ ತಾತಯ್ಯನವರನ್ನು ಕಂಡು, ಈತನನ್ನು ಹೀಗೆಯೇ ಬಿಟ್ಟರೆ ಊರಿನ ಜನ ನನಗೆ ಸೊಪ್ಪು ಹಾಕುವುದಿಲ್ಲ, ಇನ್ನು ಇವನನ್ನು ಇರಿಸಬಾರದು, ಸದ್ಯಕ್ಕೆ ಜನ ಇವನ ಕಡೆ ಇರುವುದರಿಂದ ಏನೂ ಮಾಡಲಿಕ್ಕಾಗುತ್ತಿಲ್ಲ, ಅದೇ ಜನ ಇವನಿಗೆ ತಿರುಗಿ ಬೀಳುವಂತೆ ಮಾಡಿ ಊರಿನಿಂದ ಇವನು ತಾನಾಗಿ ಓಡಿ ಹೋಗುವಂತೆ ಮಾಡದಿದ್ದರೆ ನಾನು ಶಾನುಭೋಗ ಮಲ್ಲಯ್ಯನೇ ಅಲ್ಲ ಎಂದು ತನ್ನಲ್ಲೇ ತಾನು ಪ್ರತಿಜ್ಞೆ ಮಾಡಿಕೊಂಡಿದ್ದ. ಇಲ್ಲಿ ನಾರಾಯಣಪ್ಪನವರಿಗೆ ಇನ್ನೊಂದು ಸಮಸ್ಯೆ ಎದುರಾಯಿತು. ಅದೇನೆಂದು ನೋಡೋಣ. ದಿನ ಬೆಳಗಾದರೆ ಒಬ್ಬೊಬ್ಬರಾಗಿ ಸಾಲಗಾರರು ಮನೆಗೆ ಬರುತ್ತಿದ್ದರು. ನಾರಾಯಣರಂತೂ ಕೆಲವರಿಂದ ಸಾಲ ಪಡೆದೇ ಇರಲಿಲ್ಲ. ವೆಂಕಟಸ್ವಾಮಿ, ನನಗೆ ನೀನು ಸಾಲ ಕೊಟ್ಟಿದ್ದುಂಟೆ ಎಂದು ಕೇಳಿದರು. ನಿನಗಲ್ಲದಿದ್ದರೆ ನಿನ್ನ ಹೆಂಡತಿಗೆ ಮುನಿಯಮ್ಮನನ್ನು ಕರೆದು ಕೇಳು, ಬೇಕಾದರೆ ಆಕೆಗೆ ಕೊಟ್ಟರೆ ನಿನಗೆ ಕೊಟ್ಟಂತೆಯೇ ಅಲ್ಲವೇ ಎಂಬುತ್ತರ ಕೊಡುತ್ತಿದ್ದರು. ಆಗ ಮುನಿಯಮ್ಮ ಎದುರಿಗೆ ಬಂದು ನಿಂತು, ಹೌದು, ನೀನು ಮಲ್ಲಾರ ಬರಿದು ಮಾಡಿಕೊಂಡು ಬರಿಗೈಯಲ್ಲಿ ಬಂದ ದಿನ ಹೊಸ ಬಳೆ ಖರೀದಿಸಲು ಇವರಲ್ಲಿ ಸಾಲ ತಗೊಂಡುಕೊಂಡು ಬಂದಿದ್ದೆ ಎಂದು ಉತ್ತರಿಸಿದಾಗ ತಾತಯ್ಯನವರಿಗೆ ದಿಗ್ಭ್ರಮೆಯಾಯಿತು. ಅಂದಿನ ಮಾರನೇ ದಿನ ಬಹಳ ದಾರುಣವಾದ ಘಟನೆ ಒಂದು ನಡೆಯಿತು. ನಾರಾಯಣರ ಗೃಹಸ್ಥ ಜೀವನದಲ್ಲಿ ಅದು ಮಾಸಿ ಹೋಗದ ಹಾಗೆ ಚಿರಸ್ಮರಣೀಯವಾಗಿ ನಿಂತು ಬಿಡುವಂತಹ ಘಟನೆ. ಅದರ ಹಿಂದೆ ಪೂರ್ತಿಯಾಗಿ ಮಲ್ಲಯ್ಯನ ಕೈವಾಡದ ಕುತಂತ್ರವಿತ್ತು. ಈ ಮೊದಲೇ ವಿವರಿಸಿರುವಂತೆ ನಾರಾಯಣರು ಹಿಂದಿನ ವರ್ಷದಲ್ಲಿ ಕಾಗದ ಪತ್ರಗಳ ಆಧಾರದ ಮೇಲೆ ತಂದ ಸಾಲವನ್ನು ತೀರಿಸಿಬಿಟ್ಟಿದ್ದರೂ ನಂಬಿಕೆ ಅಥವಾ ಮರವಿನಿಂದ ಪತ್ರಗಳನ್ನು ವಾಪಸ್ಸು ಪಡೆದಿರಲಿಲ್ಲ. ಅಂತಹ ಪತ್ರಗಳ ಮೂಲಕವೇ ಕೆಲವರು ಮುನಿಯಮ್ಮನಿಗೆ ಸಣ್ಣ ಮೊತ್ತವನ್ನು ಸಾಲವಾಗಿ ಕೊಟ್ಟಿದ್ದರು. ಇದರಲ್ಲಿ ದುರುದ್ದೇಶವೂ ಇತ್ತು. ನಾರಾಯಣರು ಆ ದಿನ ಬೀದಿಯಲ್ಲಿ ಕಾಣಿಸಿಕೊಂಡ ಕೂಡಲೇ ಸಾಲ ಕೊಟ್ಟಿದ್ದವರೆಲ್ಲರೂ ಪತ್ರಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಸುತ್ತಮುತ್ತಿದರು. ನಮ್ಮಲ್ಲಿ ಮಾಡಿದ ಸಾಲದ ಹಣವನ್ನು ಬಡ್ಡಿ ಸಮೇತ ಈ ಕ್ಷಣವೇ ಕೊಟ್ಟು ಮುಂದಕ್ಕೆ ಹೋಗಬೇಕು ಎಂದು. ಸಾಲಗಾರರು ಮುನಿಯಮ್ಮನನ್ನು ಕೇಳಿದರೆ, ಸಂಸಾರಕ್ಕಾಗಿ ನಿಮ್ಮಲ್ಲಿಗೆ ಸಾಲ ತಂದದ್ದುಂಟು, ಕೊಡಬೇಕಾದವನು ಮನೆಯ ಗಂಡಸು, ನನ್ನನ್ನು ಕೇಳಬೇಡಿ ಎಂಬುದು ಮುನಿಯಮ್ಮನ ಉತ್ತರ. ಮಾತಿಗೆ ಮಾತು ಬೆಳೆದು ನಾರಾಯಣರನ್ನು ಕರೆದುಕೊಂಡು ಎಲ್ಲರೂ ಶಾನುಭೋಗರ ಬಳಿಗೆ ಬಂದರು. ಇಷ್ಟೆಲ್ಲಕ್ಕೂ ಶಾನುಭೋಗರೇ ಕುಮ್ಮಕ್ಕು ಕೊಟ್ಟಿರುವಾಗ ಹೇಳುವುದೇನಿದೆ? ಅವನೇ ನ್ಯಾಯಾಧಿಪತಿಯಾದುದರಿಂದ ನಾರಾಯಣರ ಬಾಯಿ ಕಟ್ಟಿ ಹೋಯಿತು. ಆದರೂ ಇಷ್ಟನ್ನು ಮಾತ್ರ ಹೇಳಿದರು. ಮಲ್ಲಯ್ಯ ಸ್ವಾಮಿ, ಇವರೆಲ್ಲ ನನಗೆ ಗೊತ್ತಿಲ್ಲದಂತೆ ನನ್ನ ಹೆಂಡತಿಗೆ ಸಾಲ ಕೊಡಬಾರದಾಗಿತ್ತು. ಆದರೂ ಅವಳ ಗಂಡನಾಗಿ ಅಂತಹ ಚಿಲ್ಲರೆ ಸಾಲವನ್ನು ತೀರಿಸಬೇಕು. ಕೆಲವು ದಿನಗಳ ಸಮಯ ಕೊಡಿ, ಅಸಲು ಮತ್ತು ಬಡ್ಡಿಯನ್ನು ವಾಪಸ್ಸು ಕೊಡಬಲ್ಲೆ. ಉಳಿದಂತೆ ನಾನು ಈ ಮೊದಲೇ ಸಾಲವನ್ನು ತೀರಿಸಿದ್ದರೂ ಇವರು ಸಾಲಕ್ಕೆ ಸಂಬಂಧಪಟ್ಟ ಪತ್ರಗಳನ್ನು ನನಗೆ ಹಿಂದಿರುಗಿಸದೆ ಬಚ್ಚಿಟ್ಟುಕೊಂಡಿದ್ದು, ಈಗ ಅದೇ ಪತ್ರಗಳನ್ನು ತೋರಿಸಿ ಹಣವನ್ನು ಕೇಳಿದರೆ ಕೊಡುವುದು ಯಾವ ನ್ಯಾಯ ಎಂದು ನಮ್ರವಾಗಿ ವಿನಂತಿಸಿಕೊಂಡರು ನಾರಾಯಣರು.
ಏನು ಹೀಗೆ ಮಾತನಾಡುತ್ತೀ? ಇದು ನ್ಯಾಯಸ್ಥಾನ, ಇದು ಭಜನೆ ಮನೆಯಲ್ಲ. ನ್ಯಾಯಸ್ಥಾನಕ್ಕೂ ಭಜನೆ ಮನೆಗೂ ವ್ಯತ್ಯಾಸವಿದೆ. ನೀತಿ ಮತ್ತು ಧರ್ಮಗಳು ಭಜನೆ ಮನೆಯಲ್ಲಿ. ಇಲ್ಲಿ ಲಿಖಿತ ರೂಪದಲ್ಲಿರುವ ಕಾಗದ ಪತ್ರಗಳು ಹಾಗೂ ಸಾಕ್ಷಿಗಳೇ ಮುಖ್ಯ. ಆಧಾರ ಪತ್ರಗಳನ್ನು ಸುಳ್ಳೆಂದು ಹೇಳಿದರೆ ಜೈಲಿಗೆ ಹೋಗಬೇಕಾದೀತು. ಕೊಟ್ಟವರ ಹಣ ಏಮಾರಿಸಿದರೆ ನರಕಕ್ಕೆ ಓದೀಯ ಜೋಕೆ. ತಪ್ಪಾಯಿತೆಂದು ಅವರ ಕಾಲಿಗೆ ಬಿದ್ದು 8 ದಿನಗಳಲ್ಲಿ ಸಾಲವನ್ನು ಹಿಂದಿರುಗಿಸುವುದಾಗಿ ಒಪ್ಪಿಕೋ ಎಂದು ಕೋಪೋದ್ರಿಕ್ತದಿಂದ ಮಲ್ಲಯ್ಯನವಂದನು. ನಾನು ಇವರ ಹತ್ತಿರ ಸಾಲವೇ ಮಾಡಿಲ್ಲ. ಆದರೂ ಇದನ್ನು ಹಿಂದಿರುಗಿಸಬೇಕಾದರೆ ಇಷ್ಟು ಬೇಗ ಹೇಗೆ ತಾನೇ ಸಾಧ್ಯ? ಎಲ್ಲಿಂದ ತರಲಿ? ಒಂದೆರಡು ತಿಂಗಳಾದರೂ ಸಮಯ ಕೊಡಿ ಎಂದು ಬೇಡಿಕೊಂಡರು ನಾರಾಯಣರು. ಯಾಕೆ? ರಾತ್ರಿ ಹಗಲು ಅಮರನಾರಾಯಣ ಸ್ವಾಮಿ ನಿನ್ನ ನಾಲಿಗೆಯಲ್ಲೇ ಇರುತ್ತಾನಲ್ಲವೇ? ಕುಬೇರನಿಗೂ ಹಣ ಕೊಡುವಂತಹ ಸಾಕ್ಷಾತ್ ಲಕ್ಷ್ಮಿಯನ್ನು ನೀನು ತಾಯಿ ಎಂದು ಹೇಳುವೆಯಲ್ಲ. ಕೇಳಿದರೆ ಮಗನಾದ ನಿನಗೆ ಕೊಡದೆ ಆಕೆ ನಿನ್ನ ಬಿಟ್ಟು ಇನ್ನಾರಿಗೆ ಕೊಡುವಳು ಎಂದು ಕುಹಕವಾಡಿದರು ಮಲ್ಲಯ್ಯನವರು. ನಾರಾಯಣರ ಕಿವಿ ಗಡಚಿಕ್ಕುವಂತೆ ಅಲ್ಲಿ ನೆರೆದಿದ್ದ ಕುಲ ಸಂಬಂಧಿಗಳ ಜೊತೆ ಎಲ್ಲರೂ ಅವರನ್ನು ಅವಹೇಳನ ಮಾಡಿ ನಗುತ್ತಾ ಚಪ್ಪಾಳೆ ತಟ್ಟಿದರು. ದುಃಖ ಉಕ್ಕಿ ಬಂದುದರಿಂದ ನಾರಾಯಣರಿಗೆ ಮಾತೇ ಹೊರಡಲಿಲ್ಲ. ಇದೇ ಸಮಯವೆಂದು ಮಲ್ಲಯ್ಯ ತೀರ್ಪು ಹೇಳಿಯೇ ಬಿಟ್ಟ. 8 ದಿನಗಳೊಳಗಾಗಿ ಬಡ್ಡಿ ಸಮೇತವಾಗಿ ಹಣವನ್ನು ಕೊಡಬೇಕು, ತಪ್ಪಿದರೆ ಮನೆ ಜಪ್ತಿಯಾಗತಕ್ಕದ್ದು ಎಂಬ ನಿರ್ಧಾರದೊಂದಿಗೆ ಎಲ್ಲರೂ ಚಾವಡಿ ಬಿಟ್ಟು ಎದ್ದು ಹೋದರು. ಮಲ್ಲಯ್ಯ ಮೀಸೆ ತಿರುವಿಕೊಳ್ಳುತ್ತಾ ಇಲ್ಲಿಗೆ ಮುಗಿಯಿತು ಇವನ ಅವತಾರ ಎಂದು ಮನಸ್ಸಿನಲ್ಲಿಯೇ ಮಂಡಿಗೆ ಮೆಲ್ಲುತ್ತಾ ಮನೆಗೆ ನಡೆದನು. ಊರಿನ ಗ್ರಾಮಸ್ಥರ ಮುಂದೆ ನಡೆದ ಈ ಅವಮಾನದಿಂದ ಮನಸ್ಸು ಬೇಸತ್ತು ಹೋಗಿತ್ತು. ಎಲ್ಲರೂ ನ್ಯಾಯಸ್ಥಾನದಿಂದ ಅವರವರ ಮನೆಗಳಿಗೆ ತೆರಳಿದರು. ಬೇಸರದಿಂದ ನಾರಾಯಣರು ಅಲ್ಲಿಯೇ ಕುಳಿತು ಬಿಟ್ಟರು. ರಾತ್ರಿ ಬಹಳ ಸಮಯದ ನಂತರ ನಿಸ್ಸಹಾಯಕವಾಗಿ ದಿಕ್ಕು ತೋಚದೆ ಮನೆಗೆ ಬರುವಷ್ಟರಲ್ಲಿ ಮನೆಯಲ್ಲಿ ಬಡತನ ತಾಂಡವವಾಡುತ್ತಿತ್ತು. ಹೆಂಡತಿ ಮಕ್ಕಳು ಹಸಿವಿನಿಂದ ಬಳಲಿ ಕಂಗಾಲಾಗಿದ್ದರು. ಹಸಿವಿನಿಂದ ಬಳಲಿದ್ದ ಮುನಿಯಮ್ಮ ಈ ರೀತಿ ಕೇಳಿದಳು, ನಮ್ಮದು ಎಂತಹ ಜೀವನ? ಪ್ರತಿನಿತ್ಯವೂ ವ್ಯಾಪಾರ ಮಾಡಿದರೂ ಮಕ್ಕಳಿಗೆ ಊಟವನ್ನು ನೀಡುವಷ್ಟು ದವಸ ಧಾನ್ಯಗಳಿಲ್ಲ, ಖರ್ಚಿಗಾಗುವಷ್ಟು ಹಣವಿಲ್ಲ. ಸಾಲ ಸೋಲ ಮಾಡಿ ಬಂಡವಾಳ ತಂದು ಕೊಟ್ಟರೂ ಎಲ್ಲ ಖಾಲಿಯಾಗಿ ಬಿಡುತ್ತದೆ, ಆದರೆ ದುಡ್ಡು ಮಾತ್ರ ಬರುವುದಿಲ್ಲ. ಸಂಸಾರ ಹೇಗೆ ಮಾಡಲಿ? ಮಕ್ಕಳನ್ನು ಹೇಗೆ ಪೋಷಿಸಲಿ? ಜನರಿಂದ ಗಯ್ಯಾಳಿ ಎಂಬ ಹಣೆಪಟ್ಟಿ ಕಟ್ಟಿಸಿಕೊಂಡಿದ್ದಾಗಿದೆ. ನೀನು ನಿರಂತರ ಭಗವಂತನ ಧ್ಯಾನದಲ್ಲಿರುತ್ತೀಯೇ, ನಾನೇನು ಮಾಡಲಿ ಎಂದು ಕಣ್ಣೀರಿಡುತ್ತಾ ರೋದಿಸತೊಡಗಿದಳು. ನಾರಾಯಣರ ಮನಸ್ಸು ಕರಗಿ ಹೋಯಿತು. ತನ್ನ ಹೆಂಡತಿಯನ್ನು ನೋಡಿ, ನೀನು ಹೇಳುವುದು ಸತ್ಯ. ಹೆಂಡತಿ ಮಕ್ಕಳ ಪೋಷಣೆ ಮಾಡುವುದು ಗಂಡನ ಕರ್ತವ್ಯ. ನೀನು ಸಾಧ್ವಿಮಣಿಯಾಗಿರುವುದರಿಂದ ಹೇಗೋ ಮಕ್ಕಳನ್ನು ಪೋಷಿಸುತ್ತಿದ್ದೀಯಾ ಎಂದು ಹೆಂಡತಿಯನ್ನು ಸಂತೈಸುವಷ್ಟರಲ್ಲೇ ಮಲಗಿದ್ದ 3 ಮಂದಿ ಮಕ್ಕಳು ನಿದ್ದೆಯಿಂದ ಎದ್ದು ಕುಳಿತರು.
ಅಪ್ಪ, ಹಸಿವಿನಿಂದ ಬಳಲಿದ್ದೇನೆ. ಅಮ್ಮ ನೆನ್ನೆ ಗಂಜಿ ಕೊಟ್ಟಿದ್ದರು, ಇಂದು ಅದೂ ಇಲ್ಲ. ಕಣ್ಣುಗಳು ತಿರುಗುತ್ತಿದೆ, ಹೊಟ್ಟೆಯಲ್ಲಿ ಒಂದೇ ಸಮನೆ ತಳಮಳ. ನಮಗೇನಾದರೂ ತಿನ್ನಲಿಕ್ಕೆ ತಂದು ಕೊಡಪ್ಪ ಎಂದು ಕೇಳಿದಾಗ ನಾರಾಯಣರಿಗೆ ಬದುಕೇ ಬೇಡವಾದಂತಾಯಿತು. ದಿಕ್ಕು ತೋಚದೆ ಕಂಗಾಲಾದರು. ಇಷ್ಟು ಹೊತ್ತಿನಲ್ಲಿ ಎಲ್ಲಿಗೆ ಹೋಗಿ ಕೇಳುವುದು, ಯಾರನ್ನು ಬೇಡುವುದು? ಅದೇ ಸಮಯದಲ್ಲಿ ಮುದ್ದಿನ ಮಗಳಾದಂತಹ ಮುದ್ದಮ್ಮ, ಅಪ್ಪ, ನನಗೆ ಊಟವಿಲ್ಲದಿದ್ದರೂ ಪರವಾಗಿಲ್ಲ, ಉಪವಾಸವಿದ್ದರೂ ಚಿಂತೆ ಇಲ್ಲ, ನಾನು ಆಚೆ ಈಚೆ ಓಡಾಡುವುದಕ್ಕೆ ಆಗುತ್ತಿಲ್ಲ. ಯಾಕೆ ತಾಯಿ, ಅಂತಹುದ್ದೇನಾಗಿದೆ ನಿನಗೆ ಮಗಳೇ? ಅಪ್ಪ, ನಾನು ತೊಟ್ಟಿರುವ ಬಟ್ಟೆಯೆಲ್ಲ ಹರಿದು ಚಿಂದಿಯಾಗಿದೆ. ಆಚೆ ಹೋಗಲಿಕ್ಕೆ ನನಗೆ ನಾಚಿಕೆಯಾಗುತ್ತದೆ. ಕಂಡ ಕಂಡವರೆಲ್ಲ ಮೂದಲಿಸುತ್ತಾ ಮಾತನಾಡುತ್ತಾರೆ. ಆ ಮಗುವಿನ ಮಾತು ಕೇಳುತ್ತಲೇ ಸಿಡಿಲು ಬಡಿದಂತಾಯ್ತು. ಆ ತಂದೆಯೇ ಅಮರನಾರಾಯಣ, ನನ್ನ ಮಕ್ಕಳಿಗೆ ಊಟ ಬಟ್ಟೆಯನ್ನು ಕೊಡಲು ನಾನು ಅಸಮರ್ಥನಾದೆನಲ್ಲ. ಹೆಂಡತಿಯ ರೋದನೆ, ಗಂಡು ಮಕ್ಕಳ ಹಸಿವಿನ ಬೇಗೆ, ಇವೆಲ್ಲಕ್ಕಿಂತಲೂ ಮಗಳು ತನ್ನ ಮಾನವನ್ನು ಮುಚ್ಚಿಕೊಳ್ಳಲು ಸಾಕಾಗದ ಬಟ್ಟೆ, ಇದೆಲ್ಲವನ್ನೂ ಯೋಚಿಸಿ ನಾರಾಯಣರು ತುಂಬಾ ವ್ಯಾಕುಲಗೊಂಡರು. ನಡು ಮನೆಯಲ್ಲಿ ಕುಳಿತು ಭಗವಂತನನ್ನು ಪ್ರಾರ್ಥಿಸಿದರು. ಅವರ ಪ್ರಾರ್ಥನೆ ಹೀಗಿತ್ತು: ಕೈಯಲ್ಲಿ ಒಂದು ಕಾಸೂ ಕಟ್ಟಿರುವವನಲ್ಲ, ಸತ್ಯ ಈ ಮಾತು ಸಂಶಯವೇನೂ ಇಲ್ಲ. ಒದ್ದಿರುವುದೇ ವಸ್ತ್ರ ವಮ್ಮಾನ ಕಾಳಿಲ್ಲ, ಮತ್ತೇನು ವ್ಯವಸಾಯ ಮಾಡಲಿಲ್ಲ. ಹಿಂದೆ ಮಾಡಿದ ಸಾಲ ಇನ್ನೂ ತೀರಿಸಲಿಲ್ಲ, ಬಹಳ ಲಾಭವು ಮುಂದೆ ಬರತಕ್ಕದ್ದಿಲ್ಲ. ಊರೊಳಗೆ ಉಂಟಾದ ಜನ ಸಂಘವನ್ನು ಮಾಡಿ ಬಾಯಿ ಬಿಟ್ಟವರನ್ನು ಬೇಡುವುದೇ ಇಲ್ಲ. ಹೇಗೆ ರಕ್ಷಿಸಬೇಕೋ ಎನ್ನೊಡೆಯ ಶ್ರೀರಾಮ, ಬಡತನದ ಸಂಸಾರ ಬಿಡುವುದೇ ಲೇಸು. ಅನವರತ ನಿನ್ನ ನಾಮ ಆತ್ಮದಲ್ಲಿ ಇಟ್ಟಿರುವ ದಾಸನಿಗೆ ಧನಧಾನ್ಯ ಕೊಡಬಾರದೆ. ಆಹಾ, ಎಷ್ಟು ಚೆನ್ನಾಗಿ ಹೇಳಿದಾರಲ್ವಾ? ಅದರ ಅರ್ಥ ಹೀಗಿದೆ: ಕಷ್ಟ ಕಾರ್ಪಣ್ಯಗಳಿಂದ ಬೇಸತ್ತು ಸಂಕಟ ನೋವು ತಾಳಲಾರದೆ ಭಗವಂತನನ್ನು ಕೇಳಿಯೇ ಬಿಟ್ಟರು. ತಂದೆ, ಎಲ್ಲಾ ಕಾಲದಲ್ಲೂ ನಿನ್ನ ನಾಮ ಪಠಿಸುತ್ತಿರುವ ನಿನ್ನ ದಾಸನಿಗೆ ಧನಧಾನ್ಯಗಳನ್ನು ಕೊಟ್ಟು ಕಾಪಾಡಬಾರದೆ ಅಂತ. ತಕ್ಷಣ ಜಾಗೃತರಾದರು. ಅಪ್ಪ, ತಪ್ಪಾಯಿತು ಎಂದುಕೊಂಡರು. ಕೆಟ್ಟು ಹೋಗುವೆನೆಂದು ಕಟ್ಟಳೆಯ ಮಾಡಿದೆ ಅಮರನಾರಾಯಣ ಹರಿ ಇಷ್ಟೇ ಸಾಕು. ನನಗೆ ಈ ದಾರಿದ್ರ್ಯವೇ ಇರಲಿ, ಕಷ್ಟ ಕಾರ್ಪಣ್ಯಗಳೇ ಇರಲಿ ಎಂದು ನಿವೇದಿಸಿದರು. ನನ್ನ ಕಂದನಿಗೆ ಐಶ್ವರ್ಯ ಕೊಟ್ಟು ಚೆನ್ನಾಗಿ ಇಟ್ಟರೆ ಎಲ್ಲಿ ಕೆಟ್ಟು ಹೋಗುತ್ತಾನೋ, ಸುಖದ ಸುಪ್ಪತ್ತಿಗೆಯಲ್ಲಿ ಮದ ಮತ್ಸರ ಮೋಹ ಕಾಮ ಕ್ರೋಧಗಳಿಗೆ ಎಲ್ಲಿ ಬಲಿಯಾಗುತ್ತಾನೋ, ನನ್ನನ್ನು ಎಲ್ಲಿ ಮರೆತು ಬಿಡುತ್ತಾನೋ, ಮೋಕ್ಷದ ದಾರಿಗೆ ಬರುವುದನ್ನು ಎಲ್ಲಿ ತಪ್ಪುತ್ತಾನೋ ಎಂದರಿತು ನನಗೆ ನಿರಂತರವಾದ ದಾರಿದ್ರ್ಯವನ್ನೇ ಕೊಟ್ಟಿದ್ದೀಯೇ. ನನಗೆ ಐಶ್ವರ್ಯ ಬೇಡ, ಭೋಗಭಾಗ್ಯಗಳು ಬೇಡ, ಸಕಲ ಸಂಪತ್ತು ಬೇಡ, ನಿನ್ನ ನಾಮಸ್ಮರಣೆಯೊಂದೇ ಸಾಕು, ನನಗೇನೂ ಕೊಡಬೇಡ, ಕ್ಷಮಿಸು ತಂದೆ ಎಂದು ಹಾಗೆಯೇ ಕಣ್ಣೀರಿಟ್ಟು ತಾನೂ ತನ್ನ ಹೆಂಡತಿ ಮಕ್ಕಳು ಉಪವಾಸದಲ್ಲಿಯೇ ಮಲಗಿ ನಿದ್ರೆ ಹೋದರು.
ಅರ್ಧರಾತ್ರಿಯ ಸಮಯ. ಯಾರೋ ಬಾಗಿಲು ಬಡಿದು ಮುನಿಯಮ್ಮ ಬಾಗಿಲು ತೆಗಿ, ಮುನಿಯಮ್ಮ ಬಾಗಿಲು ತೆಗಿ ಎಂಬ ಧ್ವನಿ ಕೇಳಿಸಿತು. ಅರ್ಧರಾತ್ರಿಯಲ್ಲಿ ನೀವ್ಯಾರಪ್ಪ? ನಾವೇ ಉಪವಾಸದಿಂದ ಮಲಗಿದ್ದೇವೆ ಎಂದು ಸದ್ದು ಮಾಡದೆ ಬಾಗಿಲು ತೆಗೆದಳು ಮುನಿಯಮ್ಮ. ಪ್ರಕಾಶಮಾನವಾಗಿದ್ದ ತೇಜಸ್ವಿಯೊಬ್ಬರು ಬಾಗಿಲ ಬಳಿ ನಿಂತು, ಅಮ್ಮ, ನಾನು ನಿಮ್ಮ ಗಂಡನ ಹಿತೈಷಿ ಹಾಗೂ ಆತನ ಆಪದ್ಬಾಂಧವ. ನೀವು ತುಂಬಾ ಕಷ್ಟದಲ್ಲಿರುವಂತಿದೆ, ತೆಗೆದುಕೋ ಈ ಹಣದ ಗಂಟು ಎಂದು ಹಣದ ಚೀಲವಿದ್ದ ಒಂದು ಗಂಟನ್ನು ಮುನಿಯಮ್ಮನ ಕೈಗಿತ್ತರು. ಸಂತೋಷದಿಂದ ಗಂಟನ್ನು ಪಡೆದ ಮುನಿಯಮ್ಮ ಆ ಕಡೆ ನೋಡುವಷ್ಟರಲ್ಲಿ ಆ ಮನುಷ್ಯ ಕಾಣೆಯಾಗಿದ್ದರು. ಇದೇನು ಮಾಯೆ, ಯಾರು ನೀನು, ನಿನ್ನ ಹೆಸರೇನು ಎಂದು ಕೇಳೋಣವೆಂದರೆ ಮಾಯವಾಗಿ ಹೋದರಲ್ಲ ಎಂದು ತನ್ನಷ್ಟಕ್ಕೆ ತಾನೇ ಗೊಣಗುತ್ತಾ ಮುನಿಯಮ್ಮ ಗಂಡನನ್ನು ಎಬ್ಬಿಸಿ ಆನಂದದಿಂದ ಕುಣಿದಾಡಿ, ನಿಮಗೆಂತಹ ಹಿತೈಷಿ ಇದ್ದಾರೆ, ಇಷ್ಟೊಂದು ಹಣ ಕೊಟ್ಟು ಅವರು ಯಾರೆಂದು ಕೇಳೋಣವೆಂದರೆ ಅಷ್ಟರಲ್ಲೇ ಕಾಣೆಯಾಗಿದ್ದಾರೆ, ಯಾರವರು ಎಂದು ಕೇಳಿದಳು ಮುನಿಯಮ್ಮ. ಹೆಂಡತಿಯನ್ನೊಮ್ಮೆ ನೋಡಿದ ನಾರಾಯಣರು ಆನಂದ ಪರವಶರಾಗಿ, ಮುನಿಯಮ್ಮ, ನೀನು ಸಾಮಾನ್ಯಳಲ್ಲ, ಅದೆಷ್ಟು ಪುಣ್ಯ ಗಳಿಸಿರುವ ಪುಣ್ಯವಂತೆ, ನಿನ್ನನ್ನು ಪಡೆದ ನಾನು ಧನ್ಯೆ. ಸಾವಿರಾರು ವರ್ಷ ತಪಸ್ಸು ಮಾಡುವ ಮುನಿಗಳಿಗೇ ದರ್ಶನ ಭಾಗ್ಯ ಕರುಣಿಸದ ಆ ಪರಮಾತ್ಮ ನಿನಗೆ ದರ್ಶನ ಕೊಟ್ಟನಲ್ಲ, ನೀನೆಂತಹ ಭಾಗ್ಯವಂತೆ, ನೀನು ಧನ್ಯೆ, ನಿನ್ನ ಜನ್ಮ ಸಾರ್ಥಕವಾಯಿತು, ನೀನು ಪುಣ್ಯಾತ್ಮೆ, ನೀನೇ ಮೋಕ್ಷಾಕಾಂತೆ, ಪಡೆದರೆ ನಿನ್ನಂತಹ ಸತಿಯನ್ನೇ ಪಡೆಯಬೇಕು ಎಂದು ತನ್ನ ಹೆಂಡತಿಗೆ ಕೈ ಮುಗಿದರು. ಇಂತಹ ಪಾರಮಾರ್ಥಿಕ ವಿಚಾರಗಳೆಲ್ಲವನ್ನೂ ಅರ್ಥೈಸಿಕೊಳ್ಳದ ಮುನಿಯಮ್ಮ ಇದೆಲ್ಲವನ್ನೂ ಪೂರ್ವಜನ್ಮದ ಸುಕೃತವೆಂದು ಬಗೆದು ಸಂತೋಷಗೊಂಡಳು. ಆ ಬಂದ ವ್ಯಕ್ತಿ ತೇಜೋಪುಂಜನಾಗಿದ್ದ. ಅಂತಹ ವರ್ಚಸ್ವಿಯನ್ನು ಎಂದೂ ನಾನು ಕಂಡಿಲ್ಲ. ಅವರನ್ನು ನೋಡಿದರೆ ಪಾದಗಳಿಗೆ ನಮಸ್ಕರಿಸಬೇಕೆಂದು ಮನ ಹೇಳುತ್ತಿತ್ತು. ನಿಜವಾಗಲೂ ತನ್ನ ಗಂಡನು ಹೇಳುತ್ತಿರುವುದು ಸತ್ಯ ಎಂದೆನಿಸಿತು. ಆದರೆ ಆಕೆಯನ್ನು ಆವರಿಸಿದ್ದ ಮಾಯೆ ಅದನ್ನೆಲ್ಲ ಕ್ಷಣಾರ್ಧದಲ್ಲೇ ಮರೆಯುವಂತೆ ಮಾಡಿತ್ತು. ಮುನಿಯಮ್ಮನಿಗೆ ಮಾಯೆ ಆವರಿಸಿದುದರಿಂದ ತನ್ನ ಗಂಡ ದೈವಾಂಶ ಸಂಭೂತನೆಂಬುದನ್ನು, ಹಣ ಕೊಟ್ಟ ವ್ಯಕ್ತಿ ಭಗವಂತನೆಂಬುದನ್ನು ಕ್ಷಣಾರ್ಧದಲ್ಲಿ ಮರೆತು ಲೌಕಿಕ ವ್ಯವಹಾರಗಳಲ್ಲಿ ತೊಡಗಿ ತನ್ನ ಗಂಡನನ್ನು ಹೊಗಳುತ್ತಾ ಮಕ್ಕಳಿಗೆ ಮೃಷ್ಟಾನ್ನ ಭೋಜನವನ್ನು ಮಾಡಿಟ್ಟು, ಮಗಳಿಗೆ ಬಟ್ಟೆ ಬರೆಗಳನ್ನೆಲ್ಲ ತಂದುಕೊಟ್ಟು, ಶಾನುಭೋಗ ಮಲ್ಲಯ್ಯನಲ್ಲಿ ಮತ್ತು ಇತರರಲ್ಲಿ ಮಾಡಿದ್ದ ಸಾಲವನ್ನೆಲ್ಲ ತೀರಿಸಿ ಸಂತೋಷದಿಂದಿದ್ದಳು. ಒಂದೊಮ್ಮೆ ತನ್ನ ಗಂಡನನ್ನು ಕುರಿತು ಮುನಿಯಮ್ಮ ಕೇಳಿದಳು, ಅರ್ಧರಾತ್ರಿಯಲ್ಲಿ ಬಂದು ಯಾಕೆ ಅವರು ಹಣ ಕೊಟ್ಟು ಹೋದರು? ಅದಕ್ಕೆ ನಾರಾಯಣರು ತನ್ನ ಹೆಂಡತಿಗೆ ಈ ರೀತಿ ಹೇಳುತ್ತಾರೆ, ಈ ಮಧ್ಯೆ ನನ್ನನ್ನು ಪಂಚಾಯಿತಿಗೆ ಕರೆಯಿಸಿ ಅಲ್ಲಿ ನೀನು ಮಾಡಿದ ಸಾಲವನ್ನು ಒಂದು ವಾರದೊಳಗೆ ತೀರಿಸಬೇಕೆಂದು ಶಾನುಭೋಗ ಕಟ್ಟಪ್ಪಣೆ ಮಾಡಿದ. ಕೆಲವು ತಿಂಗಳಾದರೂ ಕಾಲಾವಕಾಶ ಕೊಡಿರೆಂದು ನಾನು ಬೇಡಿದೆ. ಅದಕ್ಕವರು, ನಿನ್ನ ಇಷ್ಟದೈವವಾದ ಅಮರನಾರಾಯಣ ಸ್ವಾಮಿಯನ್ನು ಬೇಡಿದರೆ ಕೊಡುವುದಿಲ್ಲವೇ?
ಇಲ್ಲದೆ ಹೋದರೆ ಲಕ್ಷ್ಮೀದೇವಿಯನ್ನು ಬೇಡಿದರೆ ಕೊಡುವುದಿಲ್ಲವೇ ಎಂದು ಕುಹಕತನದ ಮೊಟಕು ಮಾತುಗಳಿಂದ ನನ್ನನ್ನು ಛೇಡಿಸಿದರು. ಆ ಸಮಯದಲ್ಲಿ ಪಂಚಾಯಿತಿಯಲ್ಲಿ ನೆರೆದಿದ್ದವರೆಲ್ಲ ಗಟ್ಟಿಯಾಗಿ ನಗುತ್ತಾ ಚಪ್ಪಾಳೆ ತಟ್ಟಿದರು. ಅದಕ್ಕಾಗಿ ಸರ್ವಾಂತರ್ಯಾಮಿಯಾದ ಪರಮಾತ್ಮನು ತನ್ನ ಕಂದನು ಕಷ್ಟದಲ್ಲಿದ್ದಾನೆ ಎಂದು ಗ್ರಹಿಸಿ ತಾನೇ ಬಂದು ನಿನ್ನ ಕೈಯಲ್ಲಿ ಹಣವನ್ನು ಕೊಟ್ಟು ಹೋಗಿದ್ದಾನೆ. ಅಷ್ಟೇ ಅಲ್ಲದೆ ಮಹಾಸಾಧ್ವಿಯೇ ಕೇಳು, ಯಾರು ರಾಮನಾಮವನ್ನು ಜಪಿಸುತ್ತಾರೋ ಅಂತಹವರ ದುರ್ದೋಷಗಳು ತೊಲಗುತ್ತವೆ. ಶರಣೆಂದು ಬರುವ ಭಕ್ತರನ್ನು ಕರುಣಿಸಿ ಯಾವಾಗಲೂ ಕಣ್ಣಿನ ಗುಡ್ಡೆಯನ್ನು ರೆಪ್ಪೆ ಯಾವ ರೀತಿ ಕಾಯುತ್ತಿರುತ್ತದೆಯೋ ಆ ರೀತಿ ಆ ಪರಮಾತ್ಮನು ಕಾಯುತ್ತಿರುತ್ತಾನೆ. ಭಗವಂತನು ತನ್ನ ಭಕ್ತನ ಹಿಂದೆಯೇ ಸಂಚರಿಸುತ್ತಿರುತ್ತಾನೆ. ಸಕಲೇಶನ ನಾಮ ಸಂಕೀರ್ತನೆ ಮಾಡುವ ಭಾಗವತರಿಗೆ ತಾನು ಸೇವೆ ಮಾಡುತ್ತಾನೆ. ದಾಸವತ್ಸಲನಾದ ಆ ಪರಮಾತ್ಮನು ದಾಸರಲ್ಲಿ ಸೇರಿ ಹೋಗಿರುತ್ತಾನೆ. ಆತನೆಂತವನೆಂದರೆ ಆ ಪರಮಾತ್ಮನಿಗೆ ಯಾರಾದರೂ ಒಂದು ಪುಷ್ಪವನ್ನು ಸಮರ್ಪಿಸಿ ಸೇವಿಸಿದರೆ ಆತನು ಸೇವಕನಾಗಿ ಬಂದು ಹುಲ್ಲನ್ನು ತಂದು ಅವರ ಮನೆಯ ದನಕರುಗಳನ್ನು ಮೇಯಿಸಿ ಸೇವೆ ಮಾಡುತ್ತಾನೆ. ಒಂದೆರಡು ತಿಂಗಳುಗಳಲ್ಲಿ ಆ ಹಣವೆಲ್ಲವೂ ಖಾಲಿಯಾಯಿತು. ಹಣವನ್ನೊಮ್ಮೆ ಕಂಡ ಮುನಿಯಮ್ಮನಿಗೆ ಹಣದ ಮೇಲೆಯೇ ವ್ಯಾಮೋಹ. ಗಂಡನನ್ನು ಮತ್ತೆ ಮತ್ತೆ ಪೀಡಿಸತೊಡಗಿದಳು. ಊರೊಳಗೆ ಇರುವ ಕುಲಸ್ಥರು, ಶಾನುಭೋಗ ಮಲ್ಲಯ್ಯ ಮತ್ತು ಆತನ ಪರಿವಾರದವರು ತುಂಬಾ ಕಿರುಕುಳ ಕೊಡಲು ಪ್ರಾರಂಭಿಸಿದರು. ಅವರನ್ನು ಕುರಿತು ನಾರಾಯಣರು ಪದ್ಯದಲ್ಲಿ ಹೀಗೆನ್ನುತ್ತಾರೆ: ಈ ಊರೊಳಗಿಷ್ಟು ಉತ್ಪಾತವೇನು, ದುರಿತ ಸಂಹರ ನಾರಾಯಣ ಹರಿಯೇ. ವಿಶ್ವಾಸಘಾತಕನು ಇಲ್ಲಿರುವ ಶಾನುಭೋಗ, ಕೆಟ್ಟ ಮುಂಡೆ ಗಂಡ ಗುರಿಕಾರನು, ಪಂಚೇಂದ್ರಿಯಗಳೆಂಬ ಪಾಪಾತ್ಮರೈವರು, ಇವರಿಂದ ಪ್ರಾಣಕ್ಕೆ ಹಾನಿ ಬಂದೀತು. ಜಾಡಿ ಏಳುವ ನೀಚ ಸಂಬಂಧ ಜನರುಂಟು, ಮೋಹವೆಂಬ ಒಬ್ಬ ಮೋಸಗಾರ, ಇದರ ಮೇಲ್ ಮೂವರು ಕಳ್ಳರ ಬಂಟರ ಕಾಟ, ತಲೆ ಉಳುತ ನಾಯಂತೆ ತಳವಾರನೊಬ್ಬ, ಸ್ಥಿರವಲ್ಲ ಈ ಕೊಂಪೆ ಶೀಘ್ರದಲ್ಲಿ ಬಿಟ್ಟು ನಿಮ್ಮ ಪಾದ ಸನ್ನಿಧಿಯಲ್ಲಿ ಸೇರಬೇಕೋ, ಯಾವಾಗ ಸಮಯವೋ ಹೇಳಬೇಕೋ ಹರಿಯೇ, ಭಯ ನಿವಾರಣೆ ಮಾಡೋ ಭವರೋಗ ವೈದ್ಯ ಅಂತ. ಅಂದರೆ ದುರಿತಗಳನ್ನು ನಾಶ ಮಾಡುವ ಒಂದು ಇಹಾರ್ಥದಲ್ಲಿ ನಿವೇದಿಸಿಕೊಂಡಿದ್ದಾರೆ. ಹರಿಯೇ, ಈ ಊರೊಳಗೆ ಇಷ್ಟೊಂದು ಉತ್ಪಾತಗಳಿವೆ. ತಾತಯ್ಯನವರು ಈ ಊರು ಎಂದರೆ ಈ ದೇಹವೆಂದು ಪರಾರ್ಥದಲ್ಲಿ ತಿಳಿಸಿರುತ್ತಾರೆ. ಈ ದೇಹದಲ್ಲಿ ಅಷ್ಟಮದಗಳು, ಅರಿಷಡ್ವರ್ಗಗಳು, ಮನಸ್ಸು, ಈಷ್ಣತ್ರಯಗಳು ತುಂಬಿಕೊಂಡಿವೆ. ಇವುಗಳಿಂದ ಪಾರು ಮಾಡಿ ನಿನ್ನ ಪಾದ ಸನ್ನಿಧಿಯಲ್ಲಿ ಸೇರಿಸಿಕೊಳ್ಳಬೇಕು ಎಂದು ಭಗವಂತನಲ್ಲಿ ಪ್ರಾರ್ಥಿಸತೊಡಗಿದರು.
ಒಂದು ದಿನ ಪ್ರಾತಃ ಕಾಲ ಮುನಿಯಮ್ಮ ನಾರಾಯಣವರ ಹೆಗಲಿಗೆ ಮಲ್ಲಾರವನ್ನು ಹಾಕಿ ಹೀಗೆ ಹೇಳುತ್ತಾಳೆ: ನಾನು ಹೇಳುವುದನ್ನು ಚೆನ್ನಾಗಿ ಜ್ಞಾಪಕವಿಟ್ಟುಕೋ. ನೀನು ಚಿತ್ತೂರು ಪ್ರಾಂತ್ಯದ ಕಡೆ ವ್ಯಾಪಾರಕ್ಕೆ ಹೋಗು. ಅಲ್ಲಿ ಬಳೆ ವ್ಯಾಪಾರ ಮಾಡಿ ಹಣವನ್ನು ದವಸ ಧಾನ್ಯಗಳನ್ನು ಯಥೇಚ್ಛವಾಗಿ ತರಬೇಕು. ಒಂದು ವೇಳೆ ಬಳೆ ಮಾರುವುದನ್ನು ಮುಗಿಸಿ ಹಣವನ್ನಾಗಲಿ ದವಸ ಧಾನ್ಯಗಳನ್ನಾಗಲಿ ತರದೆ ಬರಿಗೈಯಲ್ಲಿ ಮನೆಗೆ ಬಂದರೆ ನಿನ್ನನ್ನು ಮನೆಗೆ ಸೇರಿಸುವುದಿಲ್ಲ. ಅಲ್ಲಿಗೆ ನಿನಗೂ ನನಗೂ ಸಂಬಂಧ ಮುಗಿಯಿತೆಂದು ತಿಳಿ ಎಂದು ಪದೇ ಪದೇ ಈ ಮಾತುಗಳನ್ನು ಹೇಳಿ ಮನದಟ್ಟು ಮಾಡಿ ಚಿತ್ತೂರು ಪ್ರಾಂತ್ಯದ ಕಡೆ ವ್ಯಾಪಾರಕ್ಕೆ ಕಳಿಸಿಕೊಟ್ಟಳು. ನಮ್ಮ ಕೈವಾರ ತಾತಯ್ಯನವರಿಗೆ ಎಂತಹ ಶೋಧನೆ, ಎಂತಹ ವಿಪರ್ಯಾಸವಲ್ಲವೇ? ಮುಂದೇನಾಯಿತು ನೋಡೋಣ. ಹಣ, ಸಂಪತ್ತು, ಐಶ್ವರ್ಯಕ್ಕೆ ಮರುಳಾಗಿದ್ದ ನವಕೋಟಿ ನಾರಾಯಣ ಎಂಬ ಹೆಸರು ಪಡೆದಿದ್ದ ಶ್ರೀನಿವಾಸ ನಾಯಕ ತನ್ನ ಹೆಂಡತಿಯ ಮೂಲಕ ಭವಸಾಗರದಿಂದ ಪಾರಾಗಿ ಹಣ, ಐಶ್ವರ್ಯ, ಸಂಪತ್ತನ್ನೆಲ್ಲ ದಾನ ಮಾಡಿ ಪುರಂದರ ವಿಠಲನ ನಾಮ ಸಂಕೀರ್ತನೆ ಮಾಡಿ ಪುರಂದರದಾಸನಾಗಿ ಮೋಕ್ಷ ಪಡೆಯಲಿಲ್ಲವೇ? ನೃತ್ಯಕ್ಕೆ ಆಕರ್ಷಿತನಾಗಿ ನೃತ್ಯ ಮಾಡುತ್ತಿದ್ದ ವಿಶ್ವದ ಎಂಬ ಹೆಣ್ಣಿಗೆ ಮದ್ದಲೆ ನುಡಿಸುತ್ತಾ ಆಕೆಯಲ್ಲಿಯೇ ಅನುರಕ್ತನಾಗಿದ್ದ ವೇಮನ ಯೋಗಿಗಳಿಗೆ ನೃತ್ಯಗಾತಿಯಾದ ವಿಶ್ವದ ಎಂಬ ಹೆಣ್ಣಿನ ಮೂಲಕ ಮೋಕ್ಷ ಪ್ರಾಪ್ತವಾಗಲಿಲ್ಲವೇ? ನನ್ನ ಮೇಲಿಟ್ಟಿರುವ ಈ ಪ್ರೀತಿ, ಪ್ರೇಮ, ಕಾಮವನ್ನು ರಾಮನಲ್ಲಿ ಇಟ್ಟಿದ್ದರೆ ನಿನಗೆ ಮೋಕ್ಷವಾದರೂ ಲಭಿಸುತ್ತಿತ್ತು. ಈ ಶರೀರವು ನಶ್ವರ, ಇಂತಹ ರಕ್ತ ಮಾಂಸಗಳಿಂದಾದ ಶರೀರದ ಮೇಲೇಕಿಷ್ಟು ಭ್ರಾಂತಿ ಎಂದ ಹೆಂಡತಿಯ ಗುರುವಾಣಿಯ ಮೂಲಕ ಎಚ್ಚೆತ್ತ ತುಳಸಿದಾಸರಿಗೆ ಮೋಕ್ಷ ಪ್ರಾಪ್ತವಾಗಲಿಲ್ಲವೇ? ತನ್ನ ಹೆಂಡತಿಯನ್ನರಸಿ ಕಾಳಿಕಾ ಮಾತೆಯ ಆಲಯಕ್ಕೆ ಹೊರಟ ಕುರಿ ಕಾಯುವವನಿಗೆ ಕಾಳಿಕಾದೇವಿ ಪ್ರತ್ಯಕ್ಷವಾಗಿ ಆತನ ನಾಲಿಗೆಯ ಮೇಲೆ ಬೀಜಾಕ್ಷರ ಬರೆದಾಗ ಆ ಕುರಿ ಕಾಯುವವ ಕಾಳಿದಾಸನಾಗಿ ವರಕವೀಶ್ವರನಾಗಿ ಮೋಕ್ಷ ಪಡೆಯಲಿಲ್ಲವೇ? ಕಂಡ ಕಂಡವರ ತಲೆಗಳನ್ನು ಒಡೆದೋ ದರೋಡೆ ಮಾಡಿಯೋ ಹೆಂಡತಿ ಮಕ್ಕಳನ್ನು ಪೋಷಿಸಿದ ಬೇಡನಿಗೆ ಸಂಸಾರಕ್ಕೆ ತಂದು ಹಾಕುವುದು ನಿನ್ನ ಕರ್ತವ್ಯ. ಅದರಲ್ಲಿ ಪಾಪವಿದೆಯೋ ಪುಣ್ಯವಿದೆಯೋ ನನಗೆ ಗೊತ್ತಿಲ್ಲ. ಆ ಪಾಪಗಳಿಗೂ ನನಗೂ ಸಂಬಂಧವಿಲ್ಲ ಎಂಬ ಹೆಂಡತಿಯ ಮಾತುಗಳಿಂದ ವಿರಕ್ತನಾಗಿ ಎಚ್ಚೆತ್ತುಕೊಂಡ ಬೇಡ ವಂಶನಾಗಿದ್ದ ಆ ದರೋಡೆಕೋರ ನಾರದರ ಗುರುವಾಣಿಯಿಂದ ವಾಲ್ಮೀಕಿ ಮಹಾಮುನಿಗಳಾಗಿ ಮೋಕ್ಷ ಪಡೆಯಲಿಲ್ಲವೇ? 1000 ವರ್ಷ ಘೋರ ತಪಸ್ಸನ್ನಾಚರಿಸಿ ಮೇನಕೆಯ ರೂಪಕ್ಕೆ ಆಕರ್ಷಿತನಾಗಿ ಸಂಸಾರಿಯಾಗಿ ಶಕುಂತಲೆಯನ್ನು ಪಡೆದ ನಂತರ ಮೇನಕೆಯಿಂದ ಎಚ್ಚೆತ್ತುಕೊಂಡ ರಾಜರ್ಷಿ ವಿಶ್ವಾಮಿತ್ರನು ಬ್ರಹ್ಮರ್ಷಿಯಾಗಿ ಮೋಕ್ಷ ಪಡೆಯಲಿಲ್ಲವೇ?
ಈ ರೀತಿ ಪ್ರತಿಯೊಬ್ಬ ಮಹಾಪುರುಷನ ಹಿಂದೆ ಒಬ್ಬ ಮಹಿಳೆ ಇದ್ದು ಅವರ ಮೂಲಕ ಮೋಕ್ಷ ಪಡೆದ ಅದೆಷ್ಟೋ ಸಂತರನ್ನು ನಾವು ಕಾಣಬಹುದು. ಅದಕ್ಕೆಂದೇ ಋಷಿ ಮೂಲವನ್ನು, ಸ್ತ್ರೀ ಮೂಲವನ್ನು, ನದಿ ಮೂಲವನ್ನು ಹುಡುಕಲಿಕ್ಕಾಗುವುದಿಲ್ಲವೆಂದು ಮಹಾಜ್ಞಾನಿಗಳು ಹೇಳಿರುವುದು. ಅದೇ ರೀತಿಯಾಗಿ ಇಲ್ಲಿ ಮುನಿಯಮ್ಮ ನಾರಾಯಣರಿಗೆ ಮೋಕ್ಷಕಾಂತೆಯಂತೆ ಪರಿಣಮಿಸಿದ್ದಾಳೆ. ಆಕೆಯ ಒತ್ತಾಯದ ಮೇಲೆ ಮಲ್ಲಾರವನ್ನು ಹೆಗಲಿಗೇರಿಸಿಕೊಂಡು ತನ್ನ ಹೆಂಡತಿ ಹೇಳಿದ ಮಾತುಗಳು ಎಷ್ಟು ಕಠೋರವಾಗಿದ್ದವು ಎಂದುಕೊಂಡು ದವಸ ಧಾನ್ಯ ತರದೇ ಹೋದರೆ ನಮ್ಮ ಋಣಾನುಬಂಧವೇ ಇಲ್ಲ ಎನ್ನುವಂತಾಡಿದ ಆ ಕಠಿಣ ಮಾತುಗಳನ್ನು ಮೆಲುಕು ಹಾಕುತ್ತಾ ಭಗವಂತನ ನಾಮ ಸಂಕೀರ್ತನೆಗಳನ್ನು ಮಾಡುತ್ತಾ ಶ್ರೀನಿವಾಸಪುರ ಮಾರ್ಗವಾಗಿ ಹೊರಟು ರಾತ್ರಿ ನಾಗದೇವನಹಳ್ಳಿಯಲ್ಲಿ ಬಳೆಯ ವ್ಯಾಪಾರ ಮಾಡಿ ಅಲ್ಲಿನ ಆದಿದೇವರಾದಂತಹ ಗೋಪಾಲಸ್ವಾಮಿಯನ್ನು ದರ್ಶಿಸಿ ಅಲ್ಲಿಯೇ ಮಲಗಿ ನಿದ್ರೆ ಮಾಡುತ್ತಾರೆ. ಕನಸಿನಲ್ಲಿ ತೇಜೋಪುಂಜರಾದ ಒಬ್ಬ ಸಂತರು ಕಾಣಿಸಿಕೊಂಡು ತಾವು ಪರದೇಶ ಸ್ವಾಮಿಗಳೆಂದು ಮೊಗಲಿ ವೆಂಕಟಗಿರಿ ಕಣಿವೆಯಲ್ಲಿ ನಾರಾಯಣರಿಗಾಗಿ ಕಾದಿರುವುದಾಗಿಯೂ ತಿಳಿಸುತ್ತಾರೆ. ನಿದ್ರೆಯಿಂದೆದ್ದು ತಾನು ಕಂಡ ಸ್ವಪ್ನವನ್ನು ಮೆಲುಕು ಹಾಕುತ್ತಾ ನಾರಾಯಣರು ಪುಂಗನೂರು ಮಾರ್ಗವಾಗಿ ಚಿತ್ತೂರು ಪ್ರಾಂತ್ಯದ ಕಡೆ ಪ್ರಯಾಣ ಬೆಳೆಸುತ್ತಾರೆ. ಭಗವಂತನ ನಾಮ ಸಂಕೀರ್ತನೆ ಮಾಡುತ್ತಾ ಕೆಲವಾರು ವಾರಗಳಷ್ಟು ಚಿತ್ತೂರು ಪ್ರಾಂತ್ಯದಲ್ಲಿ ವ್ಯಾಪಾರ ಮಾಡಿ ಮಲಗಿ ನಿದ್ರೆ ಮಾಡಿದರೆ ಮತ್ತೆ ಮೊಗಿಲಿ ವೆಂಕಟಗಿರಿ ಕಣಿವೆಯ ದರ್ಶನ ಸ್ವಪ್ನದಲ್ಲಿ ಬರುತ್ತದೆ. ಹೀಗಾಗಿ ವ್ಯಾಪಾರದ ಕಡೆ ಗಮನ ಕಡಿಮೆಯಾಯಿತು. ಮೊಗಿಲಿ ವೆಂಕಟಗಿರಿ ಕಣಿವೆಯ ಕಡೆ ಗಮನ ಹೆಚ್ಚಾಯಿತು. ತನಗೆ ಸ್ವಪ್ನದಲ್ಲಿ ಗೋಚರವಾದ ಆ ದಿವ್ಯ ಸ್ಥಳವನ್ನು, ಆ ಮಹಾಪುರುಷನನ್ನು ಎಂದು ಕಾಣುತ್ತೇನೆಯೋ ಎಂದು ತವಕಪಡುತ್ತಾ ಅತಿಯಾದ ವ್ಯಾಮೋಹದಿಂದ ಮೊಗಿಲಿ ವೆಂಕಟಗಿರಿ ದಾರಿಯಲ್ಲಿ ನಡೆದರು. ಅದು ಕಾಡುದಾರಿ. ಮಾರ್ಗ ಮಧ್ಯದಲ್ಲಿ ಹಳ್ಳಿಗಳು ಬಹಳ ಕಡಿಮೆ. ನಡೆದು ನಡೆದು ಆಯಾಸವಾಗಿತ್ತು. ಬೆಳಗಿನಿಂದ ಆಹಾರವಿಲ್ಲ. ಸಂಜೆ ಸಮೀಪಿಸುತ್ತಿದ್ದಂತೆ ಕಪ್ಪು ಮೋಡಗಳು ಆವರಿಸಿ ತುಂತುರು ಮಳೆ ಸುರಿಯತೊಡಗಿತು. ದಾರಿ ಕಾಣದೆ ಕಾಡುಗತ್ತಲೆಯಲ್ಲಿ ಹಸಿವು ಬಾಯಾರಿಕೆಯಿಂದ ಬಳಲಿದ ನಾರಾಯಣರಿಗೆ ದಿಕ್ಕುಗೆಟ್ಟಿತು. ಸ್ವಲ್ಪ ದೂರದ ಒಂದು ಗುಹೆಯಲ್ಲಿ ಬೆಳಕನ್ನು ಕಂಡು ಆಶ್ಚರ್ಯವಾಯಿತು. ಒಳಕ್ಕೆ ಪ್ರವೇಶಿಸಿ ನೋಡಿದಾಗ ಧ್ಯಾನಾವಸ್ಥೆಯಲ್ಲಿದ್ದ ಯೋಗಿಯ ದರ್ಶನವಾಯಿತು. ಯೋಗಿಯು ಪ್ರಾಣಾಯಾಮ ಸಾಧನೆಯಲ್ಲಿದ್ದರು. ದಿವ್ಯವಾದ ತೇಜಸ್ಸಿನಿಂದ ಬೆಳಗುತ್ತಿದ್ದ ದೇಹವು ಹಗುರವಾಗಿ ಹತ್ತಿಯಂತೆ ಭೂಮಿಯಿಂದ ಮೇಲಕ್ಕೆ ಯಾವುದೇ ಆಧಾರವಿಲ್ಲದೆ ಶೂನ್ಯ ಸಿಂಹಾಸನದಲ್ಲಿ ಉಪಸ್ಥಿತವಾಗಿತ್ತು. ಪಕ್ಕದಲ್ಲಿ ದಂಡ, ಕಮಂಡಲ, ಹಾಸಿರುವ ಕೃಷ್ಣಾಜಿನ ಎಲ್ಲವನ್ನೂ ನೋಡುತ್ತಾ ನಾರಾಯಣರಿಗೆ ಭಯ ಭಕ್ತಿಗಳು ಮೂಡಿದವು. ಸ್ವಪ್ನದಲ್ಲಿ ತಾನು ಕಂಡ ಆ ತೇಜೋಪುಂಜರಾದ ಸಂತರು ಇವರೇ ಎಂದು ಅರಿವಾಯಿತು. ಇವರೇ ಪರದೇಶ ಸ್ವಾಮಿಗಳೆಂದು ಮನಸ್ಸಿನಲ್ಲಿ ದೃಢವಾಯಿತು. ಸ್ವಾಮಿಗಳ ದರ್ಶನ ಮಾತ್ರದಿಂದಲೇ ನಾರಾಯಣರಿಗೆ ಹಸಿವು ಬಾಯಾರಿಕೆಗಳು ಓಡಿ ಹೋದವು. ಅವರಿಗೂ ತನಗೂ ಆಂತರಿಕವಾಗಿ ಭೇದವಿಲ್ಲದ ಯಾವುದೋ ಸಮಾನವಾದ ಸಂಬಂಧವುಳ್ಳ ಆತ್ಮಭಾವದ ಅನುಭವವಾಯಿತು. ದೇಹದಲ್ಲಿನ ಇಂದ್ರಿಯಗಳು ಮನಸ್ಸುಗಳಲ್ಲಿ ಮಾತಿನಿಂದ ಹೇಳುವುದಕ್ಕೇ ಸಾಧ್ಯವಿಲ್ಲದ ಅಗೋಚರ ದಿವ್ಯತ್ವದ ಸಂಚಾರವಾದಂತೆ ರೋಮಾಂಚನಗೊಂಡು ನಾರಾಯಣರು ಅಲ್ಲಿಯೇ ಕುಳಿತರು.
ಅವರಿಗೆ ಗೊತ್ತಿಲ್ಲದಂತೆಯೇ ಮೈಯಿಂದ ಬೆವರು ಸ್ವಲ್ಪ ಸ್ವಲ್ಪವಾಗಿ ಹರಿಯತೊಡಗಿತು. ಸ್ವಲ್ಪ ಹೊತ್ತಿನ ನಂತರ ಆ ಯೋಗಿಯು ನಾರಾಯಣರನ್ನೇ ನೋಡತೊಡಗಿದರು. ಹೊಳೆಯುವ ಕಣ್ಣುಗಳಿಂದ ಹೊರಬಿದ್ದ ಶಕ್ತಿ ಕಿರಣಗಳು ನಾರಾಯಣರ ದೇಹದೊಳಕ್ಕೆ ಪ್ರವೇಶಿಸಿ ಕಾರ್ಯಪಲ್ಲಟ ಮಾಡಿದಂತೆ ಭಾಸವಾಯಿತು. ನಾರಾಯಣರು ಇದೇ ಸ್ಥಿತಿಯಲ್ಲಿ ಕುಳಿತಿದ್ದರು. ಸಮಾಧಿ ಸ್ಥಿತಿಯಿಂದ ಎಚ್ಚೆತ್ತ ಆ ಯೋಗಿಯು ತಾವಾಗಿಯೇ ಮಾತನಾಡಿಸಿ ಹತ್ತಿರಕ್ಕೆ ಕರೆದು ತಬ್ಬಿಕೊಂಡಾಗ ವಿದ್ಯುತ್ ಸ್ಪರ್ಶವಾದಂತಾಯಿತು. ಅದಾವುದೋ ಪರಲೋಕದಲ್ಲಿ ತಾನಿರುವಂತೆ ಗೋಚರವಾಯಿತು. ಆ ಯೋಗಿಯ ದೃಷ್ಟಿ ಹಾಗೂ ಸ್ಪರ್ಶದಿಂದ ಪುನೀತರಾದರು. ಅದೆಂಥದೋ ಬಾಂಧವ್ಯ, ಅದೆಂಥದೋ ಪ್ರೀತಿ ಎಂಬಂತೆ ಇಬ್ಬರು ಒಬ್ಬರನ್ನೊಬ್ಬರು ಬಿಡದೆ ಹಾಗೆಯೇ ಇದ್ದು ಬಿಟ್ಟರು. ಈ ಸಂಬಂಧ ಎಲ್ಲಿಯದು? ಇದು ಹೇಗೆ ಸಾಧ್ಯ? ಸುಂದರಕಾಂಡದಲ್ಲಿ ಹೀಗೊಂದು ಸನ್ನಿವೇಶ ಇದೆ. ಜನ್ಮಾಂತರಗಳ ಆತ್ಮಭಾವದಿಂದ ಪರದೇಶ ಸ್ವಾಮಿಗಳು ನಾರಾಯಣರನ್ನು ಆಲಂಗಿಸಿಕೊಂಡರು. ನಂತರ ಪರದೇಶ ಸ್ವಾಮಿಗಳು ನಾರಾಯಣರನ್ನು ಏನು ಮಾಡುತ್ತಾರೆ ಎಂದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಸ್ನೇಹಿತರೆ, ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ. ಕೈವಾರ ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಜೀವನ ಚರಿತ್ರೆಯು ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಈ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆಗ ನಾವು ಹಾಕೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಕತೆ ಕೇಳಿದ ನಿಮಗೆ ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಕೃಪಾ ಕಟಾಕ್ಷ ಸಿಗಲಿ ಅಂತ ಪ್ರಾರ್ಥನೆ ಮಾಡುತ್ತಾ, ಸಮಸ್ತ ಲೋಕ ಸುಖಿನೋ ಭವಂತು. ಎಲ್ಲರಿಗೂ ಧನ್ಯವಾದಗಳು.